ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ವಿವೇಕ ಜಾಗೃತಿಯಿಂದ ಕಾರ್ಗಿಲ್ ವಿಜಯೋತ್ಸವ, ಸೇನೆಯ ಅವಕಾಶ. ಮತ್ತೆ ಕಾಂಗ್ರೆಸ್ ಕದತಟ್ಟಿದ ನಿಷ್ಠಾವಂತ ಕಾಂಗ್ರೆಸ್ಸಿಗರು. ಬಿಬಿಎಂಪಿ ಆರೋಗ್ಯ ಕೇಂದ್ರದಿಂದ ಡೆಂಗ್ಯೂ ಜಾಗೃತಿ ಜಾಥಾ. ಗಾಂಧಿನಗರ ಕೆರೆ ನೀರು ಮಾಯ, ಒಳಚರಂಡಿ ನೀರು ಉಳಿದಿಲ್ಲ. ಕಾರ್ಗಿಲ್ ಯುದ್ಧ ಸಂಭವಿಸಿ ಇಪ್ಪತ್ತೈದು ವರ್ಷಗಳು ನಡೆದ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಕೆಂಗೇರಿ ಉಪನಗರದ ವಿವೇಕ ಜಾಗೃತಿ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಕಾರ್ಗಿಲ್ ರಥೋತ್ಸವವನ್ನು ನಡೆಸಲಾಯಿತು. ಶೇಷಾದ್ರಿಪುರಂ ಕಾಲೇಜಿನಿಂದ ವಿಜಯ ರಥ ಮೆರವಣಿಗೆ ನಡೆದು ಗುರುರಾಜ ಸಭಾಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಯುದ್ಧದ ತುಣುಕುಗಳು ಸಹಿತ ಸೇನೆಯಲ್ಲಿ ಇರುವ ವಿಪುಲ ಅವಕಾಶಗಳ ಕುರಿತಂತೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವ ಉತ್ತಮ ಕಾರ್ಯಕ್ರಮ ನೆರವೇರಿತು.
ಉಪೇಂದ್ರಣ್ಣ ಉಪೇಂದ್ರಣ್ಣ ಹಂಗೆ ಒಂದ್ ಸ್ವಲ್ಪ ಬ್ಯಾಕ್ ಕಾಣಿಸಲ್ಲ ಅವರು. ಹಿಂದೆ ಬನ್ನಿ, ನೀವು ಮುಂದ್ ಮುಂದೆ ಬರಬೇಡಿ. ಪುಟ್ಟ ಒಂದ್ ಹೆಜ್ಜೆ ಹಿಂದೆ ಬಾ, ಒಂದ್ ಹೆಜ್ಜೆ ಹಿಂದೆ ಬಾ.
ಪ್ರತಿಯೊಬ್ಬ ಕೆಂಗೇರಿಯ ನಾಗರಿಕರು ತಮ್ಮಲ್ಲಿ ನಾನು ಕೇಳ್ಕೊಂತ ಇದ್ದೀನಿ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಅಲ್ಲ, ಏನು ಹೇಳಲ್ವಾ? ಏನು ಹೇಳ್ತೀವಿ?
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ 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 ಭಾರತ್ ಮಾತಾ ಕಿ.
बोलो भारत माता की, बोलो भारत माता की। वंदे वंदे वंदे।
ನಿವೃತ್ತ ಸೈನಿಕ ಶಿವಕುಮಾರ್ ರಥೋತ್ಸವ ಮೆರವಣಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವೇಕ ಜಾಗೃತಿಯ ಅಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ಉಪೇಂದ್ರ, ಮುಖಂಡರಾದ ಸಿಎಂ ಮಾರೇಗೌಡ, ಸುಧೀರ್, ಜೆ ರಮೇಶ್, ಕುಂಬಳಗೋಡು ನಂದಕುಮಾರ್, ಶ್ರೀನಿವಾಸ್, ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಿಷ್ಠಾವಂತ ಕಾಂಗ್ರೆಸ್ ನಾಯಕನನ್ನು ಕೊಡಿ, ಅಲ್ಲದೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರನ್ನ ಪದಾಧಿಕಾರಿಗಳಾಗಿ ನೇಮಕ ಮಾಡಿ ಎಂದು ಮತ್ತೆ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಕದ ತಟ್ಟಿದ್ದಾರೆ. ಇತ್ತೀಚೆಗೆ ಕಾರ್ಯಾಧ್ಯಕ್ಷ ರಾಜ್ಯಸಭಾ ಸದಸ್ಯ ಚಂದ್ರಶೇಖರ್ ಅವರ ಭೇಟಿ ಮಾಡಿ ಮನವಿ ನೀಡಿದ ಮುಖಂಡರು ಇಂದು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಇನ್ನೂ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗಿಲ್ಲ, ಅವರ ಬಗ್ಗೆ ನಮ್ಮದೇನೂ ಅಭ್ಯಂತರವಿಲ್ಲ, ಆದರೆ ಬಿಜೆಪಿಯಲ್ಲಿ ಇದ್ದವರನ್ನ ವಾರ್ಡ್ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ, ಪೂರ್ಣ ಅವರಿಗೆ ಪ್ರಾತಿನಿಧ್ಯ ನೀಡಿರುವುದು ಕಾಂಗ್ರೆಸ್ನಲ್ಲಿ ಉಳಿದುಕೊಂಡಿರುವ ನಮಗೆ ಅನ್ಯಾಯವಾಗಿದೆ ಎಂದು ಮನವಿ ನೀಡಿದ್ದಾರೆ. ಮನವಿಗೆ ಸ್ಪಂದಿಸಿದ ಡಿ ಕೆ ಶಿವಕುಮಾರ್ ನಿಮ್ಮೆಲ್ಲರ ಬಯೋಡಾಟಾ ನೀಡುವಂತೆ ತಿಳಿಸಿದ್ದಾರೆ. ಭೇಟಿಯ ಸಂದರ್ಭದಲ್ಲಿ ಪ್ರಸನ್ನಕುಮಾರ್, ಪದ್ಮಾ ಹರೀಶ್, ಅರುಂಧತಿ ರಾಜ್, ಜ್ಯೋತೀಶ್ ಕುಮಾರ್, ವೆಂಕಟೇಶ್, ಸುರೇಂದ್ರ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹೆಚ್ಚುತ್ತಿರುವ ಡೆಂಗ್ಯೂ ತಡೆಗೆ ಅನುಸರಿಸಬೇಕಾದ ಕ್ರಮಗಳು ಹಾಗೂ ಮಾಹಿತಿ ಒದಗಿಸಲು ಉಪನಗರದಲ್ಲಿ ಡೆಂಗ್ಯೂ ಜಾಗೃತ ಜಾಥಾ ನಡೆಸಲಾಯಿತು. ವಿವಿಧ ಶಾಲೆಯ ಮಕ್ಕಳು ನಾಮಫಲಕ ಹಿಡಿದು ಜಾಥಾ ನಡೆಸಿದರು.
ನಿಮ್ದು ಮೇಡಮ್ ಆಯ್ತಾ? ಇಲ್ಲೊಂದು ತಗೊಳ್ಳೋಣ, ಅಲ್ಲೊಂದು ತಗೊಳ್ಳೋಣ, ನೋಡೋಣ, ಅದೇ ಯೂಟರ್ನ್ ಮಾಡಿಸ್ಕೊಳ್ಳೋಣ.
ಸರ್ ಹಿಂದೆ ಹಿಂದೆ.
ಸೈಡ್ ಒಂಚೂರು ಮೆಟ್ಕೊಂಡ್ರೆ ಆಯ್ತು, ಐಡಿಯಾನೇ ಇಲ್ಲ ನೋಡು ಹಂಗೆ. ಹಾ ನೋಡ್ದ.
ಹಾ ಡನ್. ಇನ್ಯಾರಿದಾರ? ಏ ಇರೋಣ, ಏನ್ ಬೇಡ. Madam madam madam
Kengeri ಬಿಬಿಎಂಪಿ ವಲಯದ ಹಿರಿಯ ಆರೋಗ್ಯಾಧಿಕಾರಿ ರಾಮು, ರವೀಂದ್ರ ಆಚಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ರೇಷ್ಮಾ, ಬೋರ್ಲಿಂಗೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಗಾಂಧಿನಗರದ ಕೆರೆ ಅಧೋಗತಿಯತ್ತ ಸಾಗಿರುವುದು ನಿರಂತರ ವರದಿಗಳನ್ನು ಮಾಡಲಾಗುತ್ತಿದ್ದರೂ ಯಾರೂ ಗಮನವನ್ನು ಹರಿಸುತ್ತಿಲ್ಲ. ಕಳಪೆ ಕಾಮಗಾರಿಯ ಹಿನ್ನೆಲೆಯಲ್ಲಿ ಸಾಕಷ್ಟು ತೊಂದರೆಗಳಾಗಿದ್ದರೂ ಕೂಡ ಕಾಮಗಾರಿ ಪರಿಶೀಲನೆಗೆ ಇಂಜಿನಿಯರ್ಗಳಾಗಲಿ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಬಂದು ಸೂಚನೆ ನೀಡುವ ಪ್ರಯತ್ನಗಳನ್ನು ನಡೆಸಿಲ್ಲ. ಕಳಪೆ ಕಾಮಗಾರಿ ಅರ್ಧಕ್ಕೆ ಮುಗಿದ ಮೇಲೆ ವರುಣನ ಕೃಪೆಯಿಂದ ಕಾಮಗಾರಿಯು ಕೆರೆ ಪಾಲಾಗಿದೆ. ವರುಣನ ಕೃಪೆಯಿಂದ ಗಾಂಧಿನಗರದ ಕೆರೆ ತುಂಬಿ ತುಳುಕುತ್ತಿತ್ತು. ಏನು ಕಾರಣವೋ ತಿಳಿದಿಲ್ಲ. ಮಳೆಯ ನೀರು ಸಂಪೂರ್ಣವಾಗಿ ಹರಿದು ಹೋಗಿದೆ. ಒಳಚರಂಡಿಯ ನೀರು ಸ್ವಲ್ಪ ಶೇಖರಣೆಯಾಗಿದೆ.
ಒಳಚರಂಡಿಯ ನೀರು ಉಳಿಯಲು ಅಲ್ಲಿ ಅವಕಾಶವಾಗಿಲ್ಲ ಎನ್ನುವುದು ಗಾಂಧಿನಗರದ ಕೆರೆಗೆ ಕೋಟಿ ಕೋಟಿ ಹಣ ಸುರಿದಿದ್ದು ಆಗಿದೆ. ಅಭಿವೃದ್ಧಿ ಮಾತ್ರ ಶೂನ್ಯವಾಗಿದೆ ಎಂದು ಹಲವರ ದೂರು.